ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎಲ್ಲರಿಗೂ ಶನಿವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕ, ಆರೋಗ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನದ ನಿತ್ಯ ಪಂಚಾಂಗ ದಿನಾಂಕ 16/3/2019 ಶನಿವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ ದಶಮಿ, ಪುನರ್ವಸು ನಕ್ಷತ್ರ, ಬೆಳಗ್ಗೆ ರಾಹುಕಾಲ 9:26 10:56, ಯಮಗಂಡ ಕಾಲ ಮಧ್ಯಾಹ್ನ 1:56 3:27, ದುರ್ಮುಹೂರ್ತ ಬೆಳಗ್ಗೆ 8:02 8:50. ಈ ಸಮಯದಲ್ಲಿ ಯಾರು ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲವನ್ನು ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ದಿನ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಬಹುಪಾಲು ಲಾಭ ಪ್ರಾಪ್ತಿಯಾಗುವಂಥದ್ದು, ಸಾಲಬಾಧೆ ನಿವಾರಣೆ ಆಗುವಂಥದ್ದು, ಏನೋ ಮನಸ್ಸಿಗೆ ನೆಮ್ಮದಿ, ಸಂತೋಷದ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಸಂತೋಷದ ಅಭಿವೃದ್ಧಿ ಇರೋದ್ರಿಂದ ನಿಮ್ಮ ಜೀವನವೂ ಕೂಡ ಯಶಸ್ಸಿನ ದಾರಿಗೆ ಹೋಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ದೀರ್ಘಕಾಲದ ಸಮಸ್ಯೆಗೆ ಪರಿಹಾರ ಸಿಗುವಂಥ ದಿನವಾಗುತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಫಲ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥದ್ದು, ಉತ್ತಮ ಪ್ರಗತಿ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ಒಟ್ಟಾರೆ ಶುಭ ಫಲ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ದಿನ ಸ್ವಲ್ಪ ರೈತರಿಗೆ ಅಡಚಣೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಕೃಷಿ ಕ್ಷೇತ್ರದಲ್ಲಿ ಸ್ವಲ್ಪ ಲಾಸ್ ಆಗುವಂಥದ್ದು, ಸ್ವಲ್ಪ ನೋವು ಪಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಅದರ ಕಡೆ ಹೆಚ್ಚು ಗಮನವನ್ನು ಕೊಡಿ. ಬಂಡವಾಳ ಹೂಡಿಕೆಗೆ ಈ ದಿನ ಒಳ್ಳೆಯ ದಿನ ಅಲ್ಲ. ಮತ್ತು ಕೃಷಿಕರು ಈ ದಿನ ಹೊಸದಾದಂಥ ಬಿತ್ತನೆ ಮಾಡುವಂಥದ್ದು ಕೂಡ ಒಳ್ಳೆಯದಲ್ಲ, ಅಷ್ಟೊಂದು ಶುಭವಾಗಿಲ್ಲ ಈ ದಿನ. ಮತ್ತು ಬಡ್ಡಿ ವ್ಯಾಪಾರಿಗಳಿಗೂ ಕೂಡ ಸಮಸ್ಯೆಗಳಾಗುವಂಥ ಸಾಧ್ಯತೆ, ಮನಸ್ಸಿಗೆ ನಾನಾ ವಿಧವಾದಂಥ ಚಿಂತೆ ಬರುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರು ಈ ದಿನ ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಬೆಣ್ಣೆಯನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ದೋಷ ನಿವೃತ್ತಿ ಆಗುತ್ತೆ, ಶುಭ ಫಲವಾಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನ ಕೋರ್ಟ್ ಕಚೇರಿ ವಿಚಾರಗಳ ಸಂಬಂಧಪಟ್ಟವಾಗಿ ಮನೆಯಲ್ಲಿ ಮಾತುಕತೆ ಆಗುವಂಥದ್ದು, ಲಾಯರ್ ಜೊತೆ ಮಾತುಕತೆ ಆಗುವಂಥದ್ದು, ಅದು ಅಷ್ಟು ಅನುಕೂಲವಾಗಿರೋದಿಲ್ಲ, ಸ್ವಲ್ಪ ನೆಗೆಟಿವ್ ಆಗಿರುತ್ತೆ, ಮನಸ್ಸಿಗೆ ಯೋಚನೆ ಆಗುವಂಥದ್ದು. ಸ್ತ್ರೀಯರಿಗೆ ಸ್ವಲ್ಪ ತೊಂದರೆಗಳು, ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ, ಸ್ವಲ್ಪ ಬೇಜಾರು, ಅನುಮಾನದ ಯೋಚನೆಗಳು, ಮತ್ತು ವಿನಾಕಾರಣ ಸಮಸ್ಯೆಗಳು ನಿಮ್ಮ ಎದುರಿಗೆ ಬರ್ತಾನೆ ಇರುತ್ತೆ. ತುಂಬ ಯೋಚನೆ ಮಾಡಿ ಮನೋರೋಗವನ್ನು ತಂದ್ಕೊಳ್ತೀರ ಇವತ್ತು. ಹಾಗಾಗಿ ಎಚ್ಚರ ವಹಿಸ್ತಕ್ಕಂಥದ್ದು, ಗಮನ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದಾಗಿರುತ್ತೆ. ಇನ್ನೇನಪ್ಪ ಅಂತಂದರೆ ನೆಮ್ಮದಿ ಸ್ವಲ್ಪ ಕಡಿಮೆ ಆಗೋದ್ರಿಂದ ಇವತ್ತು ಅಷ್ಟೊಂದು ಅನುಕೂಲಕರವಾಗಿರ್ತಕ್ಕಂಥ ದಿನವಲ್ಲ. ಹಾಗಾಗಿ ಈ ದಿನ ನೀವು ಖಂಡಿತವಾಗಲೂ ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಒಂದು ಅಷ್ಟೋತ್ತರದ ಅರ್ಚನೆ ಮಾಡಿಸೋದ್ರಿಂದ ಖಂಡಿತವಾಗಲೂ ಒಳ್ಳೆಯದಾಗತ್ತೆ. ಸಿಂಹರಾಶಿಯವರಿಗೆ ಭಾಳಷ್ಟು ಅದ್ಭುತವಾದ ಫಲ, ಸರ್ಕಾರಿ ಉದ್ಯೋಗದ ಸಂಬಂಧಪಟ್ಟಂಥ ಮಾತುಕತೆಗಳು ಜಯಪ್ರಾಪ್ತಿಯಾಗುವಂಥದ್ದು, ಉತ್ತಮ ಬೆಳವಣಿಗೆಯನ್ನು ಕಾಣುವಂಥದ್ದು. ಇವತ್ತು ಕುಟುಂಬದಲ್ಲಿ ಸಂತಸದ ವಾತಾವರಣ, ಸಹೋದರ ಸಹೋದರಿಯರಿಂದ ಸಹಾಯ ಸಾಧ್ಯತೆ, ಪ್ರಯಾಣ ಸಾಧ್ಯತೆಯ ಪ್ರಯಾಣ ಕೂಡ ಅನುಕೂಲವಾಗಿರುತ್ತೆ, ಶುಭ ಫಲ ಅಂತ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ನೂತನ ವಾಹನ ಖರೀದಿ ಮಾಡುವಂಥ ಯೋಗ ಇದೆ. ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಆರೋಗ್ಯದಲ್ಲಿ ವೃದ್ಧಿಯನ್ನು ಪಡೆಯುವಂಥ ದಿನವಾಗಿರುತ್ತೆ. ಇವತ್ತಿನ ದಿನ ಸಿನಿಮಾ ನಟ ನಟಿಯರಾಗ್ಬೋದು, ಕಲಾಕ್ಷೇತ್ರದ ರಂಗದವರು ಯಾರಾದರೂ ಆಗ್ಬೋದು, ನಿಮಗೆಲ್ಲರಿಗೂ ಅನುಕೂಲವಾಗುವಂಥ ದಿನವಾಗಿರುತ್ತೆ ಇವತ್ತು. ಹಾಗಾಗಿ ಕನ್ಯಾ ರಾಶಿಯವರಿಗೆ ಶುಭ ಫಲ ಅಂತ ಹೇಳ್ಬೋದು.
ತುಲಾರಾಶಿಯವರಿಗೆ ಈ ದಿನ ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ತೊಂದರೆಗಳಾಗುವಂಥ ಸಾಧ್ಯತೆ, ಎರಡೆರಡು ಯೋಚನೆಗಳು, ಎರಡೆರಡು ನಿರ್ಧಾರಗಳು, ನಿರ್ಧಾರ ತಗೊಳ್ಳೋದಕ್ಕೆ ಭಾಳ ಒದ್ದಾಡೋಗ್ತೀರಾ. ಆಮೇಲೆ ಸ್ವಲ್ಪ ದುರಾಲೋಚನೆ ಜಾಸ್ತಿ ಆಗುತ್ತೆ. ಹಾಗಾಗಿ ಕೆಟ್ಟ ಕೆಟ್ಟಂಥ ಅಭಿಪ್ರಾಯಗಳು, ಕೆಟ್ಟ ಕೆಟ್ಟದ ಯೋಚನೆಗಳು ಬರುವಂಥ ಸಾಧ್ಯತೆಗಳು. ಹಾಗಾಗಿ ಅದರ ಕಡೆ ಹೆಚ್ಚು ಗಮನವನ್ನು ಕೊಡ್ತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ಪ್ರಗತಿ ಕಡಿಮೆ, ಕೆಲಸ ಕಾರ್ಯಗಳಲ್ಲಿ ಕುಂಠಿತ ಆಗುವಂಥದ್ದು. ಹಾಗಾಗಿ ಎಚ್ಚರ ವಹಿಸಿ ನಿಮ್ಮ ಜೀವನವನ್ನು ಇವತ್ತು ಮುಂದುವರಿಸ್ತಕ್ಕಂಥದ್ದು ಒಳ್ಳೆಯದು. ಈ ದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಹನುಮಾನ್ ಚಾಲೀಸವನ್ನು ಪಾರಾಯಣ ಮಾಡಿ ಒಮ್ಮೆ, ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಇನ್ನು ವಿಶೇಷವಾಗಿ ವೃಶ್ಚಿಕ ರಾಶಿಯವ್ರಿಗೆ ದಿನ ವಾಹನ ಚಾಲನೆಯಲ್ಲಿ ಅನುಕೂಲಕರವಾಗಿರುತ್ತೆ. ದೂರ ಪ್ರಯಾಣವು ಶುಭವಾಗಿರುತ್ತೆ ಮತ್ತು ಅಭಿವೃದ್ಧಿಯ ಸಂಕೇತಕ್ಕೆ ಹೋಗುವಂಥದ್ದು, ಪಾಲುದಾರಿಕೆಯಲ್ಲಿ ಅಭಿವೃದ್ಧಿ ಆಗುವಂಥದ್ದು ಮತ್ತು ದೊಡ್ಡ ದೊಡ್ಡ ಕಂಪನಿಯ ಉದ್ಯಮಿಗಳಿಗೂ ಅನುಕೂಲವಾಗಿರ್ತಕ್ಕಂಥದ್ದು, ಕೈಗಾರಿಕೋದ್ಯಮಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಅನುಕೂಲವಾಗಿರ್ತಕ್ಕಂಥದ್ದು ಮತ್ತು IT BT ಅಧಿಕಾರಿಗಳಿಗೆ, ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡುವಂಥವ್ರಿಗೆ ಅವರಿಗೆಲ್ಲರಿಗೂ ಕೂಡ ಶುಭ ಫಲ ಅನುಕೂಲವಾಗಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ವೃದ್ಧಿ ಸಹ ಪಡೆಯುವಂಥ ದಿನವಾಗಿರುತ್ತೆ. ಇನ್ನು ಧನುರ್ರಾಶಿಯವರಿಗೆ ವಿಶೇಷವಾಗಿ ಸಾಲ ಬಾಧೆಗಳೆಲ್ಲ ನಿವಾರಣೆ ಆಗುವಂಥದ್ದು, ಮನೆ ಕಟ್ಟುವಂಥ ಕೆಲಸ ಪೂರ್ತಿ ಆಗುವಂಥದ್ದು, ಅಥವಾ ಮನೆ ಕಟ್ಟಿರೋ ಮನೆ ತಗೊಳ್ಳುವಂಥದ್ದು, ಅಥವಾ ಸೈಟು ಫ್ಲ್ಯಾಟು ಏನೋ ಒಂದು ತಗೊಳ್ಳುವಂಥ ಹುಮ್ಮಸ್ಸು ಆಸೆ ನಿಮ್ಮಲ್ಲಿರುತ್ತೆ, ಅದು ಖಂಡಿತ ಯಶಸ್ಸಾಗುತ್ತೆ, ಯೋಚನೆ ಮಾಡಬೇಡಿ. ಮತ್ತು ಮುಖ್ಯವಾಗಿ ಈ ಒಂದು ಸಣ್ಣ ಪುಟ್ಟ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರಿಗೆ ಇವತ್ತು ಎಲ್ಲ ಸ್ವಲ್ಪ ಅನುಕೂಲ ಆಗುವಂಥದ್ದು, ಮೃಷ್ಟಾನ್ನ ಭೋಜನ ಸಿಗುವಂಥ ಸಾಧ್ಯತೆಗಳು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಉತ್ತಮವಾದ ಪ್ರಗತಿಯನ್ನು ಕಾಣಬಹುದು ಧನುರಾಶಿಯವರು. ಮಕರ ರಾಶಿಯವರಿಗೆ ವಿದೇಶಿ ಪ್ರಯಾಣದ ಅನುಕೂಲಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜಯಪ್ರಾಪ್ತಿ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನಿಮ್ಮ ಒಂದು ಕಲೆ ಸಂಸ್ಕೃತಿಯಲ್ಲಿ ಸಂಸ್ಕೃತ ಅಭಿವೃದ್ಧಿ ಮಾಡಿಕೊಳ್ಳುವಂಥದ್ದು, ಏನೋ ಒಂಥರ ಜೀವನ ಸಂತೋಷವಾಗಿದೆ ಇವತ್ತು. ಕುಟುಂಬ ಸಮೇತವಾಗಿ ಹಿರಿಯರ ಆಶೀರ್ವಾದವನ್ನು ಪಡಿತೀರಾ. ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಇವತ್ತು ಸೂಕ್ತವಾದ ದಿನ. ವಿದ್ಯಾರ್ಥಿಗಳಿಗೆ ನೀವೇನು ಇಂಜಿನಿಯರ್ ಓದ್ತೀರಾ, ಡಾಕ್ಟರ್ ಓದ್ತೀರಾ, ಎಲ್ಲದಕ್ಕೂ ಅನುಕೂಲವಾಗಿರ್ತಕ್ಕಂಥ ದಿನ. ಆದ್ದರಿಂದ ಇವತ್ತು ಡಿಸಿಷನ್ ತಗೊಳ್ಳಿ, ಖಂಡಿತವಾಗ್ಲೂ ಇನ್ನಷ್ಟು ಮತ್ತಷ್ಟು ಶುಭ ಫಲ ನೀವು ಪಡೆಯಬಹುದಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ದಿನ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ತಂದೆ ತಾಯಿ ಆರೋಗ್ಯದ ಕೂಡ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಒಳ್ಳೆಯದು. ಯತ್ನ ಕಾರ್ಯಗಳಲ್ಲಿ ವಿಘ್ನಗಳಾಗುವಂಥ ಸಾಧ್ಯತೆ, ಏನೇ ಕೆಲಸ ಕೈ ಹಾಕಿದ್ರು ಪೂರ್ಣ ಆಗಲ್ಲ, ಅಪೂರ್ಣ ಆಗುತ್ತೆ, 99% ಆಗುತ್ತೆ, ಕೊನೆಯದಲ್ಲಿ 1% ನಿಂತೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮಿತ್ರರಿಂದ ಸ್ವಲ್ಪ ಕಲಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಮೂರನೇ ವ್ಯಕ್ತಿಗಳಿಂದ ಮೋಸ ಹೋಗುವಂಥ ಸಾಧ್ಯತೆ. ಆದಷ್ಟು ಇವತ್ತು ಮಾತು ಕಡಿಮೆ ಮಾಡಿ, ಮಾತು ಕಡಿಮೆ ಮಾಡಿ ನಿಮ್ಮ ಯೋಚನಾ ಶಕ್ತಿಗಳನ್ನು ಅಭಿವೃದ್ಧಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇವತ್ತು ನಿಮಗೆ ಈ ದೋಷಗಳೆಲ್ಲ ಪರಿಹಾರವಾಗುತ್ತೆ. ಅಶಾಂತಿಯ ವಾತಾವರಣ ಶಾಂತಿಯ ವಾತಾವರಣದ ಕಡೆಗೆ ಹೋಗೋದ್ರಿಂದ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಇನ್ನು ಮೀನರಾಶಿಯವರಿಗೆ ಈ ದಿನ ರಾಜಕೀಯ ವ್ಯಕ್ತಿಗಳಿಗೆ ಅನುಕೂಲವಾಗಿರ್ತಕ್ಕಂಥದ್ದು, ಪದವಿಯನ್ನು ಪಡೆಯುವಂಥ ದಿನವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಫಲ, ಸ್ತ್ರೀಯರಿಗೆ ಬಹಳಷ್ಟು ಉತ್ತಮವಾದ ದಿನ, ಅದೃಷ್ಟದ ದಿನ ಅಂತ ಹೇಳ್ಬೋದು. ಯಾವುದೇ ವ್ಯವಹಾರಕ್ಕೆ ಕೈ ಹಾಕಿದ್ರೂ ಕೂಡ ಜಯಪ್ರಾಪ್ತಿಯಾಗುತ್ತೆ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಏನಾದರೂ ಮನೆಗೆ ಸಿಂಗಾರ ಮಾಡುವಂಥ ವಸ್ತುಗಳನ್ನು ಮನೆಗೆ ತರುವಂಥದ್ದು. ಮತ್ತು ಭಾಳಷ್ಟು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಸತಿಪತಿಗಳ ಮಧ್ಯೆ ವೈಮನಸ್ಸುಗಳೆಲ್ಲ ದೂರವಾಗುವಂಥ ದಿನ. ಯಾಕಂದರೆ ನಿಮ್ಮಲ್ಲಿ ನೀವು ಅರ್ಥ ಮಾಡಿಕೊಂಡು ಗ್ರಹಿಸಿಕೊಂಡು ಜೀವನ ಅಂದ್ರೇನು, ಹೆಂಡತಿ ಅಂದ್ರೇನು, ದಾಂಪತ್ಯ ಅಂದ್ರೇನು ಅನ್ನುವಂಥದ್ದು ತಿಳ್ಕೊಂಡು ಇವತ್ತು ಅಭಿವೃದ್ಧಿಯ ಕಡೆಗೆ ಹೋಗ್ತೀರಾ, ಸಂತೋಷದ ಕಡೆಗೆ ಹೋಗ್ತೀರಾ. ಹಾಗಾಗಿ ಒಟ್ಟಾರೆ ಶುಭ ಫಲ ಅಂತ ಹೇಳ್ಬೋದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮ ಜೀವನ ಸುಖವಾಗಿರಲಿ ಅಂತಲೇ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.